ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಕೆ ಎಸ್ ಸ್ಟಾರ್ youtuber. ಇವತ್ತಿನ ನನ್ನ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಆಲ್ರೆಡಿ ನಿಮಗೆಲ್ಲ ಥಂಬ್ನೇಲಲ್ಲೇ ಗೊತ್ತಾಗಿರುತ್ತೆ ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಇರುತ್ತೆ ಅಂತ. ಬೆಂಗಳೂರಿನಿಂದ ಸುಮಾರು ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ನಮ್ಮ ಆಂಜನೇಯ ಭಕ್ತನಾಗಿರುವಂತಹ ಚೇತನ್ ಊರು ಸಿಂಗೋನಹಳ್ಳಿ ಅಗ್ರಹಾರಕ್ಕೆ ಇವತ್ತು ನಾವು ಬಂದಿದ್ದೀವಿ. ಇಲ್ಲಿ ನೀವೇ ನೋಡ್ತಾ ಇದ್ದೀರಾ ಆರ್ಚು, ಇದು ಸಿಂಗೋನಹಳ್ಳಿ ಅಗ್ರಹಾರಕ್ಕೆ ಹೋಗುವ ಮುಖ್ಯ ರಸ್ತೆಯಲ್ಲಿರುವಂಥ ಆರ್ಚ್ ಆಗಿದೆ. ಈ ಆರ್ಚ್ ಒಳಗಡೆ ಬಂದರೆ ನಾವು ಚೇತನ್ ಊರಿಗೆ ಹೋಗಬಹುದು. ನಮ್ಮ ಚೇತನ್ ಊರಿಗೆ ಯಾಕೆ ಬಂದಿದ್ದೀವಿ ಅಂತ ನಿಮಗೆಲ್ಲ ಗೊತ್ತಾಗಬೇಕಂದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಸಂಪೂರ್ಣವಾಗಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆಲ್ಲರಿಗೂ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಸಬ್ಸ್ಕ್ರೈಬ್ ಮಾಡಿರೋರು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಬೇಕಾಗಿ ಅಂತ ನಾನು ಕೇಳ್ಕೊಳ್ತೀನಿ. ಈ ವಿಡಿಯೋ ಅಂದೇ ಅಲ್ಲ, ನಾನು ಹಾಕುವಂಥ ಪ್ರತಿ ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡಬೇಕಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಈ ವಿಡಿಯೋ ಹಾಗೂ ನಾನು ಹಾಕಿರುವ ವಿಡಿಯೋಗಳಲ್ಲಿ ನಿಮ್ಮ ಅಭಿಪ್ರಾಯ ಏನಾರು ಇತ್ತು ಅಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವೇನಿಲ್ಲಿ ಇಲ್ಲ ಮಚ್ಚ, ದಿನಿ ಫುಲ್ ಕೆಲಸ ಮಾಡ್ತಾನೆ. ಹಾಂ, ಕುತ್ಕೊಳ್ಳೋಣ ಗುರು, ನೀನು ಕುತ್ಕೋ ಗುರು.
ಬಂದ್ಬಿಟ್ಟ ಊಟಕ್ಕೆ, ಬೆಳಗ್ಗೆ ಊಟಕ್ಕೆ ಬಂದ್ಬಿಟ್ಟ.
ನಮ್ಮ ಬಾಸ್ಗೆ ಮಚ್ಚ ಏನು ಲೋ ಬೆಳಗ್ಗೆ ಬೆಳಗ್ಗೆನಾ
ಬೆಳ ಬೆಳಗ್ಗೆ ಬರೋದು
ಮತ್ತೆ ಕಡಿತಾ ಇದ್ರಲ್ಲೋ? ಹಾಂ ಮಚ್ಚ, ಇಲ್ಲೇನು ಚೇತು ಇಲ್ಲೇ ಡ್ಯಾನ್ಸ್ ಆಡಿರೋದಾ?
ಎಲ್ಲಮ್ಮನ ಎಲ್ಲಮ್ಮ.
ಹಾಂ ಲೋ ದಿನಿ,
ಹಾ, ಇಲ್ಲೇ ಚೇತು ಚಿಕ್ಕ ವಯಸ್ಸಲ್ಲಿ ಹುಣ್ಸೆ ಮರ ಹತ್ಕೊಂಡು.
ಹುಣ್ಸೆಹಣ್ಣು ಮರ ಅಲ್ಲ ಕಣ, ಬೇವಿನ ಮರ.
ಸರಿ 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 ಸರಿ.
ಯಾರು ಇವನು?
ಹ್ಮ್ ಹಾ, ಈ ಕೆರೆದಲ್ಲೇ ಬಿದ್ಬಿಟ್ಟ.
ಹಾಂ, ಇದು ಕೆರೆನಾ?
ಒಂದಿನ ಹೋಗ್ಬಿಟ್ಟಿರೋನು, ಮತ್ತೆ ವಾಪಸ್ ಯಾರೋ ಎತ್ಬಿಟ್ಟು ನೋಡ್ಬಿಟ್ಟು ಬದುಸ್ಬಿಟ್ರು.
ಹ್ಞೂ, ಇಲ್ಲೋ
ಹಿಂಗೇನು ಮುಚ್ಚ ರೈಲ್ವೆ ಒಂದ್ ರೂಪಾಯಿ ಇಡೋಣ, ಒಂದ್ ರೂಪಾಯಿ. ಕನ್ಪೇಸವಾಸೆ ತೆರೆಯವಿಲ್ಲ. ಕನ್ನಡ ಆಯ್ತು ಅನ್ಸುತ್ತೆ ಆ ಮೂವಿ. ಯಾವ್ದು? ತಮಿಳ, ತೆಲುಗು, ತಮಿಳು.
ಕಣ್ಣಿನ ಭಾಷೆ
ಆ ಮೂವಿ ನೋಡ್ದಾ?
ಗಿಲ್ಲಿ.
ಅದರಲ್ಲಿ ಬ್ಯಾಟಿಂಗ್ ಆಡ್ತಾ ಇರ್ತಾನೆ ಅವ್ನು ಫಸ್ಟು. ಆ ಸೀನಲ್ಲಿ ಇಲ್ವಾ? ಕನ್ನಡದಲ್ಲಿ ಇಲ್ವಾ?
ಮಚ್ಚ, ನಮಗೆ ಇದ್ರಲ್ಲಿ ಕ್ಲಿಯರಾಗಿ ಕಾಣಿಸಿಲ್ಲ ಅಂದ್ರೂ ವೀಡಿಯೋದಲ್ಲಿ ಕ್ಲಿಯರಾಗಿ ಕಾಣಿಸುತ್ತೆ ಅವುಗಳೇನು ಅಂತ.
ತೆಲುಗಲ್ಲಿ ಹೇಳ್ತಿರೋರು. ಬ್ಯಾಟಿಂಗ್ ಹೋಗ್ತಾ ಇರ್ತಾನೆ, ಅಲ್ಲಿ
ಬರೀ ಕಣ್ಣಲ್ಲಿ ಕಾಣಿಸಿಲ್ಲ ಅಂದ್ರೂ ವೀಡಿಯೋದಲ್ಲಿ ಕಾಣಿಸುತ್ತೆ ನೋಡು.
ನಾನು.
ಬಾಬು ಬಾ ಬಾಬು ಬಾ ಬಾಬು, ನಾನು ನಿಂತೆ ಬಿಡೋಣ ಬಾಬು. ಕಟ್ಟಿಂಗ್ ಯಾರು ಬಾಬು ನೀನು? ಕಟ್ಟಿಂಗ್ ಯಾರು ಮಾಡ್ಸಿದ್ ನೀನು? ಸಖತ್ ಮಾಡ್ಸಿದ್ಯಾ?
ಚೆನ್ನಾಗಿದೆ, ನಿನಗೆ ಚೆನ್ನಾಗಿದೆ.
ಕೂದಲೇ ಇಲ್ಲ ಕಣೆ ನಿಮ್ಗೀಗ.
ಫೋಟೋ ಕಟ್ ಮಾಡ್ತೀವಿ ನಾನು.
ಸರಿ ಬಿಡಪ್ಪ, ನಿನ್ ಖುಷಿ ನಿನ್ಗೆ.
ತಗೋ ಇವಾಗ ಕೊಡ, ಅವನಿಗೆ ಏನೋ ಮಾಡ್ತಾವನ ಅವನು. ಹಿಡ್ಕೊ ಮಚ್ಚ,
ತೆಗಿಲ್ಲ.
ತಗೋ ಇದನ್ನ ವಿಡಿಯೋ ಮಾಡು.
ಇದ ಮಾಡ್ದು ವಿಡಿಯೋ ಮಾಡೋಣ ಬೇಡವಾ? ಎಲ್ಲ ಬರ್ತಾರೋ ಬರ್ಲಿ. ಆಗ್ತಾ ಇಲ್ಲ ಕಣೋ.
ಲಾಂಗ್ ಪ್ರೆಸ್ ತಗೊಂತ ಇಲ್ಲ ಅದು.
ನೋಡಿಲ್ಲ.
ತೋರ್ಸ ಅವ್ನಿಗೆ ಹೆಂಗೆ ಅಂತ ಹೋಗ್ಲಿ.
ಆಯ್ತಾ? ಇವನು ಕಣ ಮಾಡಿದ್ದು.
ನಾನೇನು ಮಾಡಿಲ್ಲ ಗುರು, ಲಾಂಗ್ ಪ್ರೆಸ್ ಮಾಡ್ತಾ ಇದೀನಿ, ಅದು ಆಯ್ತಾ ಇಲ್ಲ ಅಂದೆ ಅಷ್ಟೇ.
ಅವನ ಮಚ್ಚ.
ಏ ಊರವ್ರು ಕಣೋ ಎಲ್ಲ. ಮಚ್ಚ ಮಚ್ಚ ಇವತ್ತು ಮುಗಿಸ್ ತಿಂತೀಯ ಮಚ್ಚ ಇವತ್ತು ಫುಲ್ಲು?
ಇವತ್ತು ನೋಡ್ತೀಯಾ? ನಾನು ಯಾರಾದ್ರೂ ತೋರಿಸ್ತೀನಿ ಮಚ್ಚ.
ನೋಡ್ತೀನಿ. ಇನ್ನೊಂದ್ಸಲಿ ಇನ್ನೊಂದ್ಸಲಿ ಮಚ್ಚ.
ಪ್ರಾಮಿಸ್ నేను తిని చూపిస్తా. ಈಗ ಈ ಸಾಲ್ಸ ಫ್ರೂಟ್ ಓಕೆ ಡನ್.
ಈ ಸಾಲ್ಸು ಬೇಕು ಬೇಕು. ಇಲ್ಲೊಂದು ಇದ್ದಿದ್ರೆ. Thank you thank you.
ಅವನ ನಡಿಯೋ
ನಿಮ್ದಾ? ನೋಡೋಣ ಹಾಂ ಮಚ್ಚ. ಹ್ಞೂ ಧನ್ಯ
ಸೂಪರ್. ತಗ್ಗೇದಲ್ಲ
ಮಚ್ಚ, ಇಂಕೋ ಸಾರಿ.
ತಗ್ಗೇದಲ್ಲ.
ಹ್ಞೂ.
ಇವ್ ನೋಡು, ಎಲ್ಲ ಬೇರ್ಕೊಂಡು ಎಲ್ಲ ಆಯ್ತಾ ನೋಡು, ಮುದ್ದೆ ಬಿಟ್ಬಿಟ್ಟವನೆ, ಮುದ್ದೆ ಬಿಟ್ಟವನೆ. ನಂದು ಯಾವ್ದಿಲ್ಲ.
ಆಂಟಿ, ಇವಾಗ ಆಂಟಿ ಬಂದು ಬೈತಾರೆ, ಬೇಗ ಬೇಗ ತಿನ್ರಿ ಅಂತ.